ಪೂಜ್ಯರೆಲ್ಲರಿಗೆ ವಂದನೆಗಳು, ತಮಗೆಲ್ಲರಿಗೂ ವಂದನೆಗಳು. ತಮ್ದು ಎಲ್ಲ ಕೆಲಸ ಬಿಟ್ಟು ಇಲ್ಲಿ ರಥೋತ್ಸವಕ್ಕೆ ಬಂದಿರಲ್ಲ, ಇದು ದಟ್ ಇದನ್ನೇ ಭಕ್ತಿ ಮಾರ್ಗ. ಆಮ್, ಭಕ್ತಿ ಮಾರ್ಗ ಅಂದ್ರೆ ಇವರೆಲ್ಲ ಮಾಡ್ತಾ ಇದ್ದಾರಲ್ಲ ನಮ್ಮ ಸಲುವಾಗಿ, ನಮ್ಮ ದೇಶದ ಉನ್ನತಿಗಾಗಿ, ನಮ್ಮ ಉನ್ನತಿಗಾಗಿ. ಅದಕ್ಕೆ ಒಂದು ಮಾನ್ಯತೆ ಇವತ್ತು ಈ ಚಾಲನೆ ಒಂದು ಮಾನ್ಯತೆ. ಗುರುಗಳು ನನಗೆ ತುಂಬಾ ಪ್ರೀತಿಯಿಂದ ಹೇಳಿದ್ರು, ಅಮ್ಮ ನೀವು ಬರ್ಬೇಕು, ಅಮ್ಮ ನೀವು ಬರ್ಬೇಕು ಅಂತ. ಆ, ಗುರುಗಳೇ, ಇದು ನನಗೆ ಸ್ವರ್ಗಲೋಕ ತರ ಕಾಣಿಸ್ತಾ ಇದೆ ಗುರುಗಳೇ. ಆ, ಸ್ವರ್ಗಲೋಕ ಬೇರೆ ಎಲ್ಲಿ ಇಲ್ಲ, ಇಲ್ಲೇ ತಮ್ಮಲ್ಲೇ ಇದೆ. ನಮ್ಮ ದೇಶದೊಳಗೆ ಒಂದು ಗಂಡಾಂತರ ಬಂದಿದೆ, ಅದಕ್ಕೆ ಶಾಂತಿ ಸಿ- ಸಿಗ್ಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊಳ್ಳೋಣ, ಗುರುಗಳ ಹತ್ರ ಕೇಳ್ಕೊಳ್ಳೋಣ. ಗುರುಗಳ ಒಂದು ಆಶೀರ್ವಾದದಿಂದ ಅದು ಸಾಧ್ಯವಾಗ್ತದೆ ಅಂತ ನನ್ನ ಭಾವನೆ. ಗುರುಗಳೇ, ನಮ್ಮಪ್ಪ, ನಾನು ಚಿಕ್ಕವಳಿದ್ದಂತೆ, ಸ್ಮಾಲ್ ಒನ್ ಒಂದ್ ತಿಂಗಳ ಮಗಳಿದ್ದೆ ನಾನು. ಅವಾಗ ನಮ್ಮಪ್ಪ ಒಂದು ಗುರುಗಳು ಯಾರಮ್ಮ, ಗುಂಡೇರಾವ್ ಮಹಾರಾಜ್ ಅವರು ಅಪ್ಪನ ಗುರುಗಳು. ಅವರು ಅಪ್ಪಗೆ ಹೇಳ್ತಾರೆ, ನಮ್ಮ ತಾಯಿಗೆ ಹೇಳ್ತಾರಂತೆ, ಅವರು ನನಗೆ ಒಂದು ಮ- ಒಂದ್ ಮನ್ ಒಂದ್ ತಿಂಗಳ ಮಗಳಿಗೆ ಒಯ್ತಾರೆ ಅಲ್ಲಿಗೆ ಗುರುಗಳ ಹತ್ರ, ಗುಂಡೇರಾವ್ ಮಹಾರಾಜ ಅವ್ರ ಹತ್ರ. ಗುಂಡೇರಾವ್ ಮಹಾರಾಜ ಅವ್ರದ್ದು ರಥ ನಮ್ಮಪ್ಪ ಹೋಗ್ಲಾರ್ದೆ ಯಾವತ್ತೂ ಆ, ಇದು ಆಗಿಲ್ಲ. ಅವರು ಫಸ್ಟ್ ಗುರು ಡಿಸಿಪಲ್, ಅಪ್ಪಂದು ಅನುಯಾಯಿಗಳು, ಆ, ಗುರುಗಳದ್ದು ಅನುಯಾಯಿಗಳು ನಮ್ಮಪ್ಪ. ಸೊ ನಮ್ಮಪ್ಪ ಹೋದ್ರೇನೆ ಅದು ರಥ ಹೋಗ್ತಿತ್ತಂತೆ ಗುರುಗಳೇ. ಅದೆಲ್ಲ ನನಗೆ ಇವತ್ತು ನೆನಪಾಗ್ತಾ ಇದೆ. ಆವಾಗೆ ಒಂದ್ ಮಂತ್ ಒಂದು ತಿಂಗಳ ಮಗಳಿಗೆ ಅಲ್ಲಿ ಹೋಗಿ ಗುರುಗಳ ಹತ್ರ ಹಾಕಿದ್ರೆ ದೊಡ್ಡ ಮಳೆ ಬರ್ತಾ ಇರ್ತದಂತೆ. ಅವಾಗ ನಮ್ಮ ತಾಯಿ ಆರಾಮಾಗಿ ನನಗೆ ಹಾಕ್ತಾರಂತೆ ಗುರುಗಳೇ. ಅವಾಗೆ ನನಗೆ ದೀಕ್ಷೆ ಆಗಿದೆ ಅಂತ ನನ್ನ ಭಾವನೆ. ಅದು ಒನ್ ಮಂತ್ ಮಗು ಇದ್ದಾಗೆ ತುಂಬಾ ಮಳೆ ಬರ್ತದಂತೆ, ಹರಿದು ಹೋಗುವಾಗೆ ನಮ್ಮ ಅವ್ವ ಅಲ್ಲೇನೆ ಹಾಕ್ತಾಳಂತೆ ಒಂದ್ ತಿ- ಒಂದ್ ತಿಂಗಳ ಮಗುಗೆ. ಆ ಆ ದೀಕ್ಷೆಯಿಂದನೇ ನಾನು ಇವತ್ತು ಪದ್ಮ ಅವಾರ್ಡ್ ತಂದಿರ್ಬೇಕು. ಮೋದಿಜಿ ಅವರು ಅಷ್ಟು ಒಂದು ಸ್ಲಮ್ ಅಲ್ಲಿ ಬೆಳೆದಿರುವ ಮಗುಗೆ ಕರೆದು ಪದ್ಮ ಅವಾರ್ಡ್ ಕೊಟ್ಟಿದ್ದಾರೆ. ಆ ಪದ್ಮ ಅವಾರ್ಡು ನಮ್ಮ ಕರ್ನಾಟಕ ಜನತೆಗೆ ನಾನು ಒಪ್ಪಿಸ್ತೇನೆ. ಆ ಪದ್ಮ ಅವಾರ್ಡು ಕಲಬುರಗಿ ಅವ್ರಿಗೆ ಒಪ್ಪಿಸ್ತೇನೆ. ಆ ಕ- ಪದ್ಮ ಅವಾರ್ಡ್ ಕಿದ್ವಾಯಿ ಹಾಸ್ಪಿಟಲ್ಗೆ ಒಪ್ಪಿಸ್ತೇನೆ. ಅಲ್ಲಿ ನನಗೆ ಊಟ, ತಿಂಡಿ, ಮ್, ಆ, ಎಲ್ಲ ಏನ್ ಬೇಕೋ ಜಗತ್ತಿನಾಗ ಒಂದ್ ಮನುಷ್ಯ ಆ, ಒಂದ್ ಮರ್ಯಾದೆಯಿಂದ ಬದುಕಲಿಕ್ಕೆ ಎಲ್ಲ ಸಿಕ್ಕಿದ್ದು ಆ ಕಿದ್ವಾಯಿ ಹಾಸ್ಪಿಟಲ್. ಕಿದ್ವಾಯಿ ಹಾಸ್ಪಿಟಲ್ ಪೇಷಂಟ್ಸಿಗೆ ಅದು ಸಲ್ಲಿಸ್ತೇನೆ. ಕಿದ್ವಾಯಿ ಹಾಸ್ಪಿಟಲ್ದು ಆ ಪೇಷಂಟ್ದು ಮನೆಯವರು ಅಲ್ಲಿ ಕಿಡ್ವಾಯ್ದು ಕೆಲಸ ನಂಬ್ಕೊಂಡು ಬಂದ್ರಲ್ಲ, ಅವ್ರಿಗೆ ಸಲ್ಲಿಸ್ತೇನೆ. ಇದು ನಂದು ಅವಾರ್ಡ್ ಅಲ್ಲ, ಇದು ನಿಮ್ಮ ಅವಾರ್ಡು. ಇಷ್ಟು ಪ್ರೀತಿಯಿಂದ ಗುರುಗಳು ನನಗೆ ಇಲ್ಲಿ ಕರೆದಿದ್ದಾರೆ, ನನಗೆ ತುಂಬಾ ಖುಷಿಯಾಗಿದೆ ಗುರುಗಳೇ. ಇದು ಸ್ವರ್ಗಲೋಕ ಗುರುಗಳೇ. ತಾವ್ ತಾವ್- ತಮ್ದೆಲ್ಲ ತಮ್ದೆಲ್ಲ ತಪಸ್ಸಿನಿಂದ ಇದೆಲ್ಲ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಗುರುಗಳೇ. ಇಂಥ ಸೀನ್ ನಾ ಎಲ್ಲಿ ನೋಡ್ಲಿಲ್ಲ. ತಮಗೆ ಧನ್ಯವಾದಗಳು ಗುರುಗಳಿಗೆ, ಎಲ್ಲರಿಗೂ ಧನ್ಯವಾದಗಳು. ಆ, ಇದೇ ತರ ನಿಮ್ಗೆಲ್ಲ ನಿಮ್ಗೆ ಏನೇನು ಇಚ್ಛೆ ಇದೆ ಅದೆಲ್ಲ ಈಡೇರ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಧನ್ಯವಾದಗಳು.